Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ರಾಗಿ ಮಾಲ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಡು ಬರೋಣ. ನೋಡಿ, ನಾನಿಲ್ಲಿ ಎಲ್ಲ ರಾಗಿ, ಆಮೇಲೆ ಈ ನವಣೆ, ಸಾಮೆ, ಅರ್ಕ ಇದೆಲ್ಲನೂ ನಾನು ಮೊದಲು ಒಂದು ಸಲ ತೊಳ್ಕೊಂಬಿಡ್ತೀನಿ. ರಾಗಿನೂ ತೊಳ್ಕೊಳ್ತೀನಿ ನೀಟಾಗಿ. ನೋಡಿ, ನಾನು ಸ್ಟಾರ್ಟಿಂಗಲ್ಲಿ ಈಗ ನಾನು ನವಣೆನ ತೊಳೆದು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ಎರಡು ಮೂರು ಸಲ ತೊಳೆದು ಈ ಥರ ನೆರಳಲ್ಲಿ ಒಣಗಿಸ್ತೀನಿ ನಾನು. ಎಲ್ಲದನ್ನು ಇದೇ ಥರ ತೊಳೆದು ಒಣಗಿಸ್ಕೊಳ್ತೀನಿ ನಾನು. ರಾಗಿ, ಆಮೇಲೆ ಅರ್ಕ, ಸಾಮೆ, ನವಣೆ ಈ ಥರ ಎಲ್ಲ ತೊಳೆದು ಒಣಗಿಸ್ಕೊಂಡು, ಆಮೇಲೆ ಹುರುಳಿಕಾಳು ಅಷ್ಟೇ ಅದನ್ನು ತೊಳೆದು ಅದನ್ನು ನಾ ಹುರುಳಿಕಾಳನ್ನ ನಾನು ತೊಳೆದು ಆಮೇಲೆ ಅದನ್ನು ಮೊಳಕೆ ಬರೆಸಿ ಅದನ್ನು ಯೂಸ್ ಮಾಡಿದ್ದೀನಿ. ನಿಮ್ಮ ಇದನ್ನು ಹುರುಳಿಕಾಳನ್ನ ಉಳಿದಿರೋದೆಲ್ಲ ತೊಳೆ ಈ ಸಿರಿಧಾನ್ಯಗಳನ್ನೆಲ್ಲ ನಾನು ತೊಳೆದು ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಸಿರಿಧಾನ್ಯ ಒಂದು ಮೂರು ಐಟಮ್ಸ್ ತೊಗೊಂಡಿದ್ದೀನಿ. ನವಣೆ ಮತ್ತು ಸಾಮೆ, ಅರ್ಕ ತೊಗೊಂಡಿದ್ದೀನಿ. ಆಮೇಲೆ ಜೋಳ ತೊಗೊಂಡಿದ್ದೀನಿ. ಆಮೇಲೆ ನಾನು ಗೋಧಿ ತೊಗೊಂಡಿದ್ದೀನಿ. ನೋಡಿ, ಮೊಳಕೆ ಕಟ್ಟಿದ ಹೆಸ ಹುರುಳಿಕಾಳು ತೊಗೊಂಡಿದ್ದೀನಿ. ಆಮೇಲೆ ಕೆಂಪಕ್ಕಿ ತೊಗೊಂಡಿದ್ದೀನಿ. ಆಮೇಲೆ ಕಡಲೆಕಾಳು ತೊಗೊಂಡಿದ್ದೀನಿ, ಹೆಸರು ಕಾಳು ತೊಗೊಂಡಿದ್ದೀನಿ. ಮತ್ತು ನಾನು ಇದನ್ನು ಡ್ರೈ ಫ್ರೂಟ್ಸ್ ಅಂದರೆ ನಾನು ಗೋಡಂಬಿ ಮತ್ತು ಬಾದಾಮಿ ತೊಗೊಂಡಿದ್ದೀನಿ. ಮತ್ತೊಂದಿಷ್ಟು ಕಡಲೆಕಾಳು, ಕಡಲೆ ಬೀಜ ತೊಗೊಂಡಿದ್ದೀನಿ. ಆಮೇಲೆ ಜೀರಿಗೆ ಮತ್ತು ಒಂದು ಸ್ವಲ್ಪ ಕಾಳು ಮೆಣಸು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ. ನೋಡಿ, ನಾನು ಒಂದು ಮುಕ್ಕಾಲು ಕೆ ಜಿ ಅಷ್ಟು ನಾನು ರಾಗಿ ತೊಗೊಂಡಿದ್ದೀನಿ. ಎಲ್ಲದನ್ನು ನಾನು ತೊಳೆದು ಆಮೇಲೆ ನೆರಳಲ್ಲಿ ಒಣಗಿಸಿ ತೊಗೊಂಡಿದ್ದೀನಿ. ನೋಡಿ, ಮತ್ತು ಅಗಸೆ ತೊಗೊಂಡಿದ್ದೀನಿ. ಆಮೇಲೆ ಉದ್ದಿನ ಕಾಳು ತೊಗೊಂಡಿದ್ದೀನಿ. ಒಂದು ನಾನು ಇದೆಲ್ಲ ಸೇರಿದ್ರು ಒಂದು ಹದಿನೆಂಟು ವೆರೈಟೀಸ್ ತೊಗೊಂಡಿದ್ದೀನಿ ನಾನು. ಏಯ್ಟೀನ್ ವೆರೈಟೀಸ್ ತೊಗೊಂಡಿದ್ದೀನಿ. ನೋಡಿ, ಮತ್ತು ಕಾಳು ಮೆಣಸು, ಮೆಂತ್ಯ, ಜೀರಿಗೆ ಒಂದು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಈಗ ಒಂದೊಂದಾಗಿಯೇ ನಾನು ಹುರ್ಕೊಳ್ತೀನಿ. ಮೊದಲು ನಾನು ರಾಗಿ ಹುರ್ಕೊಳ್ತೀನಿ. ಈ ಥರ ದೊಡ್ಡ ಪಾತ್ರೆನೇ ತೊಗೋಬೇಕು. ಆಮೇಲೆ ಈ ಥರ ಕಬ್ಬಿಣದ ತೊಗೊಂಡ್ರೆ ನಮ್ಗೆ ಹುರಿಯೋಕೆ ಚೆನ್ನಾಗಿರುತ್ತೆ. ಆಮೇಲೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹುರಿಯುವಾಗ ಹೈ ಫ್ಲೇಮಲ್ಲಿ ಇಟ್ಕೋಬೇಕು. ಆಮೇಲೆ ತೆಗಿಯುವಾಗ ಇದನ್ನು ಲೋ ಫ್ಲೇಮಲ್ಲಿ ಮಾ ತಕ್ಕೋಬೇಕು. ನೋಡಿ, ನಿಧಾನಕ್ಕೆ ಇದನ್ನು ನಾನು ಹುರ್ಕೊಳ್ತಾ ಇದ್ದೀನಿ. ರಾಗಿ ಕಲರ್ ಚೇಂಜ್ ಆಗಬೇಕು, ಆ ಥರ ಚೇಂಜ್ ಆಗೋವರೆಗೂ ಹುರ್ಕೊಂಡಿದ್ದೀನಿ ನಾನು.
ನೋಡಿ, ಗೋಧಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಗೋಧಿನೇ ಅಷ್ಟೇ, ಈಗ ಹಾಕುವಾಗ ಎಷ್ಟು ಚಿಕ್ಕ ಚಿಕ್ಕದಾಗಿದೆ. ಇದು ಹುರಿದ ಮೇಲೆ ಇದು ಡಬಲ್ ಆಗುತ್ತೆ. ಆ ಥರ ಡಬಲ್ ಆಗೋವರೆಗೂ ಇದನ್ನು ನಾವು ಹುರ್ಕೊಳ್ಬೇಕು ಗೋಧಿನ. ಆಮೇಲೆ ಕಡಲೆಕಾಳು ಹಾಕ್ಕೊಂಡಿದ್ದೀನಿ, ಅದು ಅಷ್ಟೇ. ನೋಡು ನೋಡಿ ಕಡಲೆಕಾಳನ್ನು ಈ ಥರ ನಾವು ಅದು ಕಡಲೆ ಪಪ್ಪು ಬರೋ ಬರೋ ಥರ ಇದನ್ನು ನಾವು ಹುರ್ಕೊಳ್ಬೇಕು. ಎಲ್ಲದನ್ನು ಇದೇ ಥರ ನಾವು ಹುರ್ಕೊಳ್ಬೇಕು. ನೋಡಿ, ಈ ಥರ ಹಾ ಹುರ್ಕೊಂಡು ಹುರ್ಕೊಂಡು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಹೆಸ್ರು ಕಾಳು ಹೆಸ್ರು ಕಾಳು ಏನಿದು ಕಲರ್ ಚೇಂಜ್ ಆಗಬೇಕು, ಗ್ರೀನ್ ಕಲರ್ ಹೋಗಿ ಒಂದು ಸ್ವಲ್ಪ ಬ್ರೌನ್ ಆಗುತ್ತೆ, ಅಲ್ಲಿವರೆಗೂ ನಾವು ಇದನ್ನು ಹುರ್ಕೊಳ್ಬೇಕು. ನೋಡಿ ಈ ಥರ. ನೋಡಿ, ಉದ್ದಿನ ಕಾಳು ಹಾಕ್ಕೊಂಡಿದ್ದೀನಿ. ನೋಡಿ, ಜೋಳ ಹಾಕ್ಕೊಳ್ತಾ ಇದ್ದೀನಿ, ಬಿಳಿ ಜೋಳ. ಈ ಬಿಳಿ ಜೋಳ ನೋಡಿ ಅರಳಾಗಬೇಕು, ಅರಳಾಗ ಅರಳಬೇಕಿದು. ಆ ಥರ ಇದನ್ನು ನಾವು ಹುರ್ಕೊಳ್ಬೇಕು. ಎಲ್ಲದನ್ನು ಒಂದು ಸ್ವಲ್ಪ ನೀಟಾಗಿ ಹುರ್ಕೊಳ್ಬೇಕು ನಾವು. ಅಂದರೆ ಇದು ರಾಗಿ ಸರಿ ಮಾಡಿದಾಗ ಚೆನ್ನಾಗಿ ಬರುತ್ತೆ. ಒಂದು ಹಸಿ ಒಂದು ಚೆನ್ನಾಗಿ ಹುರ್ಕೊಳ್ಳೋದು, ಒಂದು ಚೆನ್ನಾಗಿ ಒಂದು ಸ್ವಲ್ಪ ಹುರ್ಕೊಂಡು ತೆಗಿಯೋದು, ಆ ಥರ ಎಲ್ಲ ಮಾಡಬಾರ್ದು. ನೋಡಿ, ಕೆಂಪಕ್ಕಿ ಹಾಕ್ಕೊಂಡಿದ್ದೀನಿ, ಅದು ಒಂದು ಸ್ವಲ್ಪ ನೋಡಿ ಕಲರ್ ಚೇಂಜ್ ಆಗಬೇಕು ಈ ಥರ. ಈಗ ನಾನು ಸಾಮೆ ಅರ್ಕೆ ಅರ್ಕ ಎರಡು ಸೇರಿ ಹುರಿತಾ ಇದ್ದೀನಿ. ನವಣೇನು ಇದಕ್ಕೆ ಹಾಕ್ಕೋಬೋದಾಗಿತ್ತು, ಆದರೆ ಇದು ಒಂದು ಸ್ವಲ್ಪ ಎರಡು ಹಾಕಿದ್ರಿಂದ ನಾನು ಇದು ಮತ್ತೆ ಚೆನ್ನಾಗಿ ಹುರಿಯಲ್ಲ ಅಂತ ಈಗ ಅರ್ಕ ಸಾಮೆ ಎರಡು ಹಾಕ್ಕೊಂಡಿದ್ದೀನಿ. ಮತ್ತು ನಾನು ನವಣೆನ ಆಮೇಲೆ ಹಾಕ್ಕೊಳ್ತೀನಿ. ನೋಡಿ, ಈಗ ನವಣೆ ಹಾಕ್ಕೊಂಡು ಈಗ ಚೆನ್ನಾಗಿ ಇದನ್ನು ಹುರ್ಕೊಳ್ತೀನಿ. ನೋಡಿ, ಈಗ ನೆನೆಸಿ ಮೊಳಕೆ ಕಟ್ಟಿರೋ ಹುರುಳಿಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ.
ಇದು ಅಷ್ಟೇ ಒಂದು ಸ್ವಲ್ಪ ಚಟಪಟ ಚಟಪಟ ಅನ್ನತ್ತೆ, ಅಲ್ಲಿವರೆಗೂ ಹುರ್ಕೊಳ್ಬೇಕು, ಚೇಂಜ್ ಆಗಬೇಕು ಕಲರು. ನೋಡಿ, ಅಗಸಿ ಬೀಜ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಮುಕ್ಕಾಲು ಕೆ ಜಿ ನಾ ರಾಗಿಗೆ ಎಲ್ಲದನ್ನು ಒಂದು ನೂರು ನೂರು ಗ್ರಾಮ್ನಷ್ಟು ತೊಗೊಂಡಿದ್ದೀನಿ ಈ ಸಿರಿಧಾನ್ಯ ಮತ್ತು ಕಾಳುಗಳನ್ನ. ಮತ್ತು ಡ್ರೈ ಫ್ರೂಟ್ಸ್ನ ಒಂದು ಸ್ವಲ್ಪ ಬಾದಾಮಿ ಮತ್ತು ಗೋಡಂಬಿ, ಗೋಡಂಬಿನ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ನಾನು ಕಾಳು ಮೆಣಸು ಹಾಕ್ಕೊಂಡು ಕಾಳು ಮೆಣಸು ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡ್ಮೇಲೆ ಇದಕ್ಕೆ ನಾನು ಮೆಂತ್ಯಕಾಳು ಹಾಕ್ಕೊಳ್ತೀನಿ. ಮೆಂತ್ಯಕಾಳನ್ನು ಒಂದು ಸ್ವಲ್ಪ ಹುರಿದ ಮೇಲೆ ಜೀರಿಗೆ ಹಾಕ್ಕೊಳ್ತೀನಿ, ಯಾಕಂದರೆ ಇದು ದೊಡ್ಡ ದೊಡ್ಡ ಕಾಳು ಇರುತ್ತೆ, ಅದಕ್ಕೋಸ್ಕರ ಇದ್ರ ಜೊತೆ ಇದನ್ನು ಒಂದು ಸ್ವಲ್ಪ ಹುರಿದ ಮೇಲೆ ಈಗ ಮೆಂತ್ಯಕಾಳು ಹಾಕ್ಕೊಂಡು, ಮೆಂತ್ಯಕಾಳು ಒಂದು ಸ್ವಲ್ಪ ಹುರಿದ ಮೇಲೆ ನಾನು ಜೀರಿಗೆ ಹಾಕ್ಕೊಂಡು ಇದು ಮೂರು ಸೇರಿ ಹುರಿ ಹುರಿತೀನಿ. ಆಮೇಲೆ ನಾವು ಈಗ ಬಾದಾಮಿ ತೊಗೊಂಡಿದ್ದೀವಲ್ಲ, ಅದನ್ನೇನು ಚೆನ್ನಾಗಿ ಹುರಿಯೋಂಗಿಲ್ಲ, ಸುಮ್ಮನೆ ಅದನ್ನು ಸ್ವಲ್ಪ ಬಿಸಿ ಆಗಬೇಕದು. ಅಂದರೆ ಪೌಡ್ರು ಮಷಿನ್ ಮಾಡಿಸುವಾಗ ಪೌಡ್ರು ನೀಟಾಗಿ ಚೆನ್ನಾಗಾಗುತ್ತೆ, ಅದು ಒಂದು ಸ್ವಲ್ಪ ಗಡ್ಡ ಬಿಸಿ ಮಾಡಿದರೆ ಅಂತ. ನೋಡಿ, ಈ ಥರ ಬಿಸಿ ಮಾಡ್ಕೊಂಡಿದ್ದೀನಿ. ಈ ಶೇಂಗಾ ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ, ಅದನ್ನು ಒಂದು ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ಹುರಿಬೇಕು. ನೋಡಿ, ಈಗ ಒಂದು ಸ್ವಲ್ಪ ಗೋಡಂಬಿನೂ ಒಂದು ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಇದನ್ನು ಗೋಡಂಬಿನೂ ಅಷ್ಟೇ ಚೆನ್ನಾಗಿ ಏನು ಹುರಿಬಾರ್ದು, ಇದನ್ನು ಒಂದು ಸ್ವಲ್ಪ ಕ್ರಿಸ್ಪಿನೆಸ್ ಬರಬೇಕಿದು ಅಷ್ಟು ಅಲ್ಲಿವರೆಗೆ ಹುರ್ಕೊಳ್ಬೇಕು. ಎಲ್ಲದು ಹುರಿದಾಯಿತು. ಈಗ ನೋಡಿ, ಒಂದು ದೊಡ್ಡ ಪಾತ್ರೆಗೆ ಹಾಕಿ ಇದನ್ನು ಒಂದು ಸ್ವಲ್ಪ ಆರಕ್ಕೆ ಬಿಡ್ತೀನಿ. ಆರಕ್ಕೆ ಬಿಟ್ಟ ಮೇಲೆ ಇದನ್ನು ಮಷಿನ್ ಮಾ ಮಷಿನ್ಗೆ ಹೋಗಿ ಹಿಟ್ಟು ಮಾಡಿಸ್ಕೊಂಬರ್ಬೇಕು. ಮನೇಲಿ ಆದರೆ ಇದು ಚೆನ್ನಾಗಿ ಹಿಟ್ಟಾಗಲ್ಲ, ಮಷಿನಲ್ಲಿ ಮಾಡಿಸ್ಬೇಕು. ಇಲ್ಲ ಅಂದರೆ ಮಿಕ್ಸಿನಲ್ಲಿ ಒಂದು ಸ್ವಲ್ಪ ತುಂಬ ಸಣ್ಣಗೆ ಮಾಡಿ ಜರಡಿ ಮಾಡ್ಕೋಬೇಕಷ್ಟೇ. ನೋಡಿ, ನಾನು ಮಷಿನ್ ಮಾಡಿಸ್ಕೊಂಬರ್ತೀನಿ. ಈ ಥರ ಎಲ್ಲದನ್ನು ನಾವು ತೊಳೆದು ನೆರಳಲ್ಲಿ ಒಣಗಿಸಿ ಇದನ್ನು ನೀಟಾಗಿ ಹುರ್ಕೊಂಡು ಪೌಡ್ರ್ ಮಾಡಿಸ್ಕೊಂಬರ್ಬೇಕು. ಆವಾಗ ಈ ರಾಗಿ ಮಾಲ್ಟು, ರಾಗಿ ಗಂಜಿದು ಅಂಬ್ಲಿ ಆಗಲಿ ಗಂಜಿ ಆಗಲಿ ಅನ್ನೋದು ಸೂಪರಾಗಿ ಟೇಸ್ಟಿಯಾಗಿರುತ್ತೆ. ಇನ್ನೂ ಬೇಕಂದರೆ ನೀವು ಜಾಸ್ತಿ ಏನೇನಾದರೂ ಆ್ಯಡ್ ಮಾಡ್ಬೋದು ಇದರಲ್ಲಿ. ನಾನು ಇಷ್ಟು ಹಾಕಿದ್ದೀನಿ. ನೋಡಿ, ಮಷಿನ್ ಮಾಡಿಸ್ಕೊಂಬಂದಿದ್ದೀನಿ. ನೋಡಿ, ಈ ಥರ ಸಣ್ಣಗೆ ಮಾಡಿಸ್ಕೊಂಬಂದು ಇದನ್ನು ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈಗ ಇದರಲ್ಲಿ ನಾವು ಗಂಜಿ ಮಾಡ್ಕೊಳ್ಳೋಣ. ಮಾಲ್ಟು ನೋಡಿ, ನಾನು ಒಂದು ಮೂರು ಲೋಟ ಮಾಡ್ಕೊತಾ ಇದ್ದೀನಿ. ಮೂರು ಲೋಟ ಗಂಜಿಗೆ ಮೂರು ಲೋಟ ನೀರು ಹಾಕಿಬಿಟ್ಟು ನಾನು ಮೂರು ಸ್ಪೂನ್ ಹಾಕ್ಕೊಳ್ತೀನಿ ಇದನ್ನು. ಒಂದು ಲೋಟ ನೀರಿಗೆ ಒಂದು ಸ್ಪೂನ್ ಹಾಕ್ಕೋಬೇಕು. ಒಂದೇ ಲೋಟ ಮಾಡ್ಕೊಬೇಕಂದ್ರೆ ಒಂದು ಲೋಟ ನೀರಿಗೆ ಒಂದು ಲೋಟ ಒಂದು ಸ್ಪೂನು ಈ ಪೌಡ್ರ್ ಹಾಕ್ಕೊಂಡು ನಾವು ತಣ್ಣೀರಲ್ಲಿ ಕಲಸ್ಕೊಂಡು ಈ ಕುದಿಯೋ ನೀರಿಗೆ ಹಾಕಿ ನಾವು ಇದನ್ನು ಗಂಜಿ ಮಾಡ್ಕೋಬೇಕು. ನೋಡಿ, ನಾನು ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಒಂದು ಗಂಟಿಲ್ದಂಗೆ ಇದನ್ನು ತಣ್ಣೀರು ಹಾಕ್ಕೊಂಡು ಇದನ್ನು ನಾವು ಕಲಸ್ಕೊಳ್ಬೇಕು. ನೀಟಾಗಿ ಇದನ್ನು ನಾವು ಒಂದು ಗಂಟಿಲ್ದಂಗೆ ಕಲಸ್ಕೊಂಡು ಈಗ ಕುದಿಯೋ ನೀರಿಗೆ ಹಾಕಿ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಮಿಕ್ಸ್ ಮಾಡಿದ ಮೇಲೆ ಇದು ಚೆನ್ನಾಗಿ ಮರಳಬೇಕು ಆ ನೀರಲ್ಲಿ. ಚೆನ್ನಾಗಿ ಕುದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾವು ಇದಕ್ಕೆ ಹಾಲಾಗಲಿ, ಫುಲ್ ತಣ್ಣಗಾದ್ಮೇಲೆ ಆದರೆ ಮಜ್ಜಿಗೆ ಮಿಕ್ಸ್ ಮಾಡ್ಕೋಬೋದು. ಒಂದು ಸ್ವಲ್ಪ ಬಿಸಿ ಬಿಸಿಯಾಗಿ ಕುಡಿಬೇಕಂದ್ರೆ ಹಾಲು ಮಿಕ್ಸ್ ಮಾಡಿಕೊಂಡು ಕುಡಿಬೇಕು. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಥರ ನಾವು ಡೈಲಿ ಈ ಪ್ರೋಟೀನ್ ಪೌಡ್ರ್ ಕುಡಿಯೋದ್ರಿಂದ ರಾಗಿ ಗಂಜಿನ. ನಾನು ಸ್ವಲ್ಪ ಕಮ್ಮಿ ಕ್ವಾಂಟಿಟಿಲಿ ಮಾಡಿದ್ದೀನಿ. ಬೇಕಂದರೆ ಜಾಸ್ತಿ ಜಾಸ್ತಿ ಇದನ್ನು ನೀವು ಜಾಸ್ತಿ ಮಾಡಿಕೊಂಡು, ನಾನು ಮುಕ್ಕಾಲು ಕೆ ಜಿ ರಾಗಿಗೆ ಎಲ್ಲದು ಒಂದು ನೂರು ನೂರು ಗ್ರಾಮು ನಾನು ಮಿಕ್ಸ್ ಮಾಡಿದ್ದೀನಿ. ಕಾಳಾಗಲಿ ಸಿರಿಧಾನ್ಯ ಆಗಲಿ ಇದನ್ನು, ಮತ್ತು ಒಂದು ಸ್ವಲ್ಪ ಸ್ವಲ್ಪನೇ ಗೋಡಂಬಿ ಮತ್ತು ಬಾದಾಮಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಜಾಸ್ತಿ ಬೇಕಂದಾಗ ಒಂದು ಸ್ವಲ್ಪ ಡ ಅದನ್ನೇ ಡಬಲ್ ಮಾಡ್ಕೊತ ಹೋಗ್ಬೇಕಷ್ಟೇ. ನೋಡಿ, ಈ ಥರ ಕುದಿ ಕುದಿಬೇಕಿದು. ಕುದಿದ್ಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ನೋಡಿ, ಇದಕ್ಕೆ ನಾನು ಬಿಸಿ ಬಿಸಿ ಬೇಕಂದರೆ ಇದಕ್ಕೆ ಹಾಲು ಹಾಕ್ಕೊಂಡು ಕುಡಿಬೋದು. ನಾನು ಹಾಲು ಹಾಕ್ಕೊಂಡು ಕುಡಿತಾ ಇದ್ದೀನಿ. ತಣ್ಣಗೆ ಈ ಥರ ಕುಡಿಬೇಕಂದ್ರೆ ಇದು ತಣ್ಣಗಾದ್ಮೇಲೆ ಮಗ್ ಮಜ್ಜಿಗೆ ಮಿಕ್ಸ್ ಮಾಡಿಕೊಂಡು ಕುಡಿಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ನೋಡಿ, ಈಗ ರೆಡಿ ಆಯಿತು. ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. Thank you video ನೋಡಿದ್ದಕ್ಕೆ. ನೋಡಿ, ನಾನು ಒಂದು ಸ್ವಲ್ಪ ಈಗ ರಾಗಿ ಹಿಟ್ಟು ಹಾಕಿ ಕಲಿಸ್ಕೊಳ್ಳೋಕೆ ಒಂದು ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿದ್ದೀನಿ, ರುಚಿಗೆ ತಕ್ಕಷ್ಟು. ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಬೇಕಂದರೆ ಇದನ್ನು ಬೆಲ್ಲದ ಜೊತೆಯೂ ಮಾಡ್ಕೊಂಡು ಕುಡಿಬೋದು. ನಾನು ಇದನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ ಸೂಪರಾಗಿದೆ, ನೀವು ಒಂದ್ಸಲ ಟ್ರೈ ಮಾಡಿ. Thank you video ನೋಡಿದ್ದಕ್ಕೆ. ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.